ಹಾಯ್ ಎಲ್ಲರಿಗೂ ನಮಸ್ಕಾರ. ಸಾನ್ವಿ ಎಕ್ಸಾಮ್ ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಹ್ಯುಮ್ಯಾನಿಟೀಸ್ ಸೀರೀಸ್ನ ಎರಡನೇ ಪ್ರಶ್ನೋತ್ತರ ಸರಣಿಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಹ್ಯುಮ್ಯಾನಿಟೀಸ್ ಸೀರೀಸ್ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, GK questions. GK questions ಅಂದರೆ ಸಾಮಾನ್ಯ ಜ್ಞಾನ ಅಥವಾ ಸಾಮಾನ್ಯ ಅಧ್ಯಯನದ ಪ್ರಶ್ನೋತ್ತರ ಸರಣಿಯ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಒಂದು ಸಾಮಾನ್ಯ ಅಧ್ಯಯನ ಪ್ರಶ್ನೆ ಪತ್ರಿಕೆ ಅಂದರೆ ನೀವು ನೆನಪಾಗುತ್ತೆ ಸಬ್ಜೆಕ್ಟ್ಗಳು ಯಾವಪ್ಪ ಅಂದರೆ ಇತಿಹಾಸ, ರಾಜ್ಯಶಾಸ್ತ್ರ ಅಥವಾ ಸಂವಿಧಾನ, ನೆಕ್ಸ್ಟು ಭೂಗೋಳ, ಆಮೇಲೆ ಅರ್ಥಶಾಸ್ತ್ರ, ಆಮೇಲೆ ಸಾಮಾನ್ಯ ವಿಜ್ಞಾನ, ಆಮೇಲೆ ಪರಿಸರ ವಿಜ್ಞಾನ. ಇಷ್ಟು ವಿಷಯಗಳನ್ನು ನಾವು ಒಂದು ಸಾಮಾನ್ಯ ಅಧ್ಯಯನ ಪತ್ರಿಕೆಯಲ್ಲಿ ಅಥವಾ ಮಾನವಿಕ ಶಾಸ್ತ್ರದ ವಿಷಯದಲ್ಲಿ ಡಿಸ್ಕಸ್ ಮಾಡಬೇಕಾಗುತ್ತೆ. ಖಂಡಿತ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಆ ಒಂದು ಬೇಸ್ ಮೇಲೆ ನಾನು ಮಾನವಿಕ ಶಾಸ್ತ್ರದ ಸರಣಿ ಅಥವಾ ಹ್ಯುಮ್ಯಾನಿಟೀಸ್ ಸೀರೀಸ್ ಅಂತೇಳಿ ಮಾಡ್ತಿದ್ದೀನಿ. ಇದು ಆ ಒಂದು ಸೀರೀಸ್ನ ಎರಡನೇ ವಿಡಿಯೋ ಆಗಿರುತ್ತೆ. ಓಕೆ, ಸೊ ಮೊದಲಿಗೆ ಇತಿಹಾಸದ ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇತಿಹಾಸದ ಪ್ರಶ್ನೆಗಳಲ್ಲಿ ಹಲವಾರು ಪ್ರಶ್ನೆಗಳು ನಾನೇನು ಡಿಸ್ಕಸ್ ಮಾಡ್ತಾಯಿದ್ದೀನಿ ಅವೆಲ್ಲ ಹಲವಾರು ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಏನಾಗಿರ್ತವೆ, ಬಂದಿರ್ತವೆ, ರಿಪೀಟ್ ಆಗಿರ್ತವೆ. ಖಂಡಿತ ಅವನ್ನ ನೋಟ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಮೊದಲನೇ ಪ್ರಶ್ನೆ ಏನಿದೆ, ಅಜಂತ ಗುಹೆಗಳಿರುವ ರಾಜ್ಯ ಮಹಾರಾಷ್ಟ್ರ. ಎರಡನೇ ಪ್ರಶ್ನೆ, ಇಂಡಿಯಾ ವಿನ್ಸ್ ಫ್ರೀಡಮನ್ನು ಬರೆದವರು ಮೌಲಾನಾ ಅಬುಲ್ ಕಲಾಂ ಆಜಾದ್. ಮೂರನೇ ಪ್ರಶ್ನೆ, ಭಾರತದೊಂದಿಗೆ ವ್ಯಾಪಾರ ಆರಂಭಿಸಿದ ಪ್ರಥಮ ಯುರೋಪಿಯನ್ನರು ಯಾರು? ಪೋರ್ಚುಗೀಸರು. ನಾಲ್ಕನೇ ಪ್ರಶ್ನೆ, ಸಿಪಾಯಿ ದಂಗೆಗೆ ಕಾರಣವಾದ ತಕ್ಷಣದ ಪ್ರಚೋದನೆ ಕಾಡು ತೋಪುಗಳಿಗೆ ಹಸುವಿನ ಮಾಂಸವನ್ನು ಲೇಪಿಸಿದ್ದು. ಐದನೇ ಪ್ರಶ್ನೆ, 1930ರಲ್ಲಿ ಗಾಂಧೀಜಿ ದಂಡಯಾತ್ರೆ ಆರಂಭಿಸಿದ್ದು ಉಪ್ಪಿನ ಮೇಲೆ ಹೇರಲಾದ ತೆರಿಗೆ ವಿರುದ್ಧ. ಈ ಎಲ್ಲ ಪ್ರಶ್ನೆಗಳನ್ನು ನೋಡುವಾಗ ಸಾಕಷ್ಟು ಎಕ್ಸಾಮಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಂದಿದೆ. ಈ ಪ್ರಶ್ನೆ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ, ಇದು ರಿಪೀಟೆಡ್ ಆಗಿದೆ, ಇದು ಸಹ ರಿಪೀಟೆಡ್ ಆಗಿದೆ, ಇದು ರಿಪೀಟೆಡ್ ಆಗಿದೆ. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಳಿದ್ದಾರೆ. ಸೊ ನಾನು ಏನು ಹೇಳ್ತಾ ಹೋಗ್ತೀನಿ, ಎಲ್ಲ ಪ್ರಶ್ನೋತ್ತರಗಳನ್ನು ನೀವು ಇಂಪಾರ್ಟೆಂಟ್ ಅನಿಸಿದ್ದನ್ನು ನೋಟ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಗಾಂಧೀಜಿ ಚಂಪಾರಣ ಚಳವಳಿ ನಡೆಸಿದ್ದು ಯಾರಿಗೋಸ್ಕರ? ಇದು ಸಹ ರಿಪೀಟೆಡು, ನೀಲಿ ಬೆಳೆಗಾರರ ರಕ್ಷಣೆಗೆ. ಈ ಪ್ರಶ್ನೆಯೊಂದು ಸಾಕಷ್ಟು ಎಕ್ಸಾಮಲ್ಲಿ ಬಂದಿದೆ. ಕ್ರಿಪ್ಸ್ ಮಿಷನ್ ದಿವಾಳಿ ಎದ್ದ ಬ್ಯಾಂಕ್ ಒಂದರ ಮುಂದಿನ ದಿನಾಂಕದ ಚೆಕ್ಕು ಎಂದು ಟೀಕಿಸಿದವರು ಯಾರು? ಖಂಡಿತ ಮಹಾತ್ಮ ಗಾಂಧೀಜಿಯವರು. ಎರಡನೇ ಪ್ರಶ್ನೆ, 1916 ಲಕ್ನೋ ಕಾಂಗ್ರೆಸ್ ಅಧಿವೇಶನ 1916, ಇದಕ್ಕೆ ಸಂಬಂಧಿಸಿದಂತೆ ಒಂದು ಹೇಳಿಕೆ. ಇದು ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನದ ರಿಯಾಯಿತಿ ನೀಡಲು ಕಾಂಗ್ರೆಸ್ಗೆ ಸಮ್ಮತಿಯನ್ನು ನೀಡಿತು. ಒಂಬತ್ತನೇ ಪ್ರಶ್ನೆ, ರವೀಂದ್ರನಾಥ್ ಠಾಗೂರ್ ಅವರು ತಮ್ಮ ಬಿರುದನ್ನು ಬ್ರಿಟಿಷರಿಗೆ ವಾಪಸ್ ಮಾಡಿದ್ದು ಈ ಕಾರಣಕ್ಕೆ. ಖಂಡಿತ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಅವರು ತಮ್ಮ ಬಿರುದನ್ನು ವಾಪಸ್ ಮಾಡ್ತಾರೆ. 10ನೇ ಪ್ರಶ್ನೆ, ಪಶ್ಚಿಮ ಬಂಗಾಳದ ಭಕ್ತಿ ಪಂಥದ ಹರಿಕಾರ ಚೈತನ್ಯ ಮಹಾಪ್ರಭುಗಳು, ಇದು ಬಂದಿದೆ. 11ನೇ ಪ್ರಶ್ನೆ, ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ಸಂದರ್ಭದಲ್ಲಿ ಬ್ರಿಟನ್ನಲ್ಲಿ ಪ್ರಧಾನಿಯಾಗಿದ್ದವರು ಯಾರು? Lord Clement Attlee. 12ನೇ ಪ್ರಶ್ನೆ, ಸೂಫಿ ಪಂಥ ಹುಟ್ಟಿದ್ದು ಇಸ್ಲಾಮಲ್ಲಿ. 13ನೇ ಪ್ರಶ್ನೆ, ಭಾರತದಲ್ಲಿ ಮೂರ್ತಿ ಪೂಜೆ ಪ್ರಾರಂಭವಾದದ್ದು ಅದು ಗುಪ್ತರ ಕಾಲದಲ್ಲಿ. 14ನೇ ಪ್ರಶ್ನೆ, ಬೆಲೆ ನಿಯಂತ್ರಣ ಪದ್ಧತಿಯನ್ನು ಜಾರಿಗೆ ತಂದ ಮುಸ್ಲಿಂ ದೊರೆ ಅಲಾವುದ್ದೀನ್ ಖಿಲ್ಜಿ. 15ನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದಲ್ಲಿ ರಾಜರಿಗೆ ಆದಾಯ ಮುಖ್ಯವಾಗಿ ಇದರಿಂದ ಬರುತ್ತಿತ್ತು? ಖಂಡಿತ ಭೂ ಕಂದಾಯದಿಂದ. ಮೊಘಲರ ಕಾಲದ ಮನ್ಸಬ್ದಾರರು ಭೂಮಾಲೀಕರಾಗಿದ್ದರು ಹಾಗೂ ಜಮೀನ್ದಾರರಾಗಿದ್ದರು. ಗಾಂಧೀಜಿ ಬರುವ ಮೊದಲು ಸ್ವತಂತ್ರ ಹೋರಾಟದಲ್ಲಿ ತೀವ್ರಗಾಮಿಗಳ ಧುರೀಣತ್ವ ನೀಡಿದವರು ಬಾಲಗಂಗಾಧರ್ ತಿಲಕ್. ಸ್ವಲ್ಪ ತಪ್ಪಾಗಿದೆ, ಅದು ಗಂಗಾಧರ್ ತಿಲಕ್ ಆಗಬೇಕು. 18ನೇ ಪ್ರಶ್ನೆ, ಭಾರತದಲ್ಲಿ ಫ್ರೆಂಚರ ಆಧಿಪತ್ಯ ಕೊನೆಗೊಂಡದ್ದು ಈ ಯುದ್ಧದ ಮೂಲಕ, ಅದು ವಾಂಡಿವಾಶ್ ಯುದ್ಧದ ಮೂಲಕ. ಶಂಕರಾಚಾರ್ಯರು ಪ್ರತಿಪಾದಿಸಿದ್ದು ಖಂಡಿತ ಅದ್ವೈತ ಸಿದ್ಧಾಂತವನ್ನು. ಎಲ್ಲ ಪ್ರಶ್ನೆಗಳು ಒಂದೊಂದು ಎಕ್ಸಾಮಲ್ಲಿ ಒಂದು ರೀತಿಯಲ್ಲಿ ರಿಪೀಟೆಡ್ ಆಗಿವೆ, ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ. 20ನೇ ಪ್ರಶ್ನೆ, ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿ ಶಿಲ್ಪ ಇವು ಎಲ್ಲಿ ಕಾಣಸಿಗುತ್ತವೆ ಅಂತ ಕೇಳಿದರೆ ಖಂಡಿತ ಎಲಿಫೆಂಟ್ ಗುಹೆಗಳಲ್ಲಿ. 21ನೇ ಪ್ರಶ್ನೆ, ಔರಂಗಜೇಬನ ಆಡಳಿತಾವಧಿಯಲ್ಲಿ ಭಾಗಿಯಾಗಿರುವವರು ಯಾರು? ಖಂಡಿತ ಪಠಾಣರು ಹಾಗೂ ರಜಪೂತರು. 22ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಮುಖ್ಯ ಕಾರಣ? ಇದು ಸಹ ಮುಸ್ಲಿಂ ರಾಜರ ಏಕತೆಯೇ ಮುಖ್ಯ ಕಾರಣ ಆಗಿತ್ತು. 23ನೇ ಪ್ರಶ್ನೆ, ಇನ್ಕಿಲಾಬ್ ಜಿಂದಾಬಾದ್ ಘೋಷಣೆ ಕೊಟ್ಟವರು ಯಾರು? ಭಗತ್ ಸಿಂಗ್. 24ನೇ ಪ್ರಶ್ನೆ, ರೆಡ್ ಶರ್ಟ್ ಚಳವಳಿಯ ಗುರಿ ಏನಾಗಿತ್ತು? ಬ್ರಿಟಿಷರನ್ನು ತೊಲಗಿಸುವುದು ಆಗಿತ್ತು. 25ನೇ ಪ್ರಶ್ನೆ, ಭಾರತದಲ್ಲಿ ಭಾರತದಲ್ಲಿ ಬ್ರಿಟಿಷರು ವ್ಯಾಪಾರ ಹಾಗೂ ವಾಣಿಜ್ಯಗಳಲ್ಲಿ ಯಶಸ್ಸನ್ನು ಸಾಧಿಸಲು ಕಾರಣ ಏನು? ಖಂಡಿತ ನೌಕಾಪಡೆ ಮೇಲುಗೈ. 26ನೇ ಪ್ರಶ್ನೆ, ಇಂಡೋ ಆರ್ಯನ್ ಭಾಷೆಗಳು ಏನಾಗಿದ್ದು? ಗುಜರಾತಿ, ಮರಾಠಿ, ಒರಿಯಾ. ಇಂಡೋ ಆರ್ಯನ್ ಭಾಷೆಗಳು ಯಾವಾಗಿದ್ದು? ಗುಜರಾತಿ, ಮರಾಠಿ, ಒರಿಯಾ. ಹಾಗೆಯೇ ಭಾರತದಲ್ಲಿ ಬ್ರಿಟಿಷರು ವ್ಯಾಪಾರ ವಾಣಿಜ್ಯ ಯಶಸ್ಸು ಸಾಧಿಸಲು ಏನಾಗಿತ್ತು ಕಾರಣ? ನೌಕಾಪಡೆಯ ಮೇಲುಗೈ. 27ನೇ ಪ್ರಶ್ನೆ, ಭಾರತ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ ವರ್ಗ ಯಾವುದಂದರೆ ಬಂಡವಾಳಶಾಹಿಗಳು, ಭೂಮಾಲೀಕರು, ವ್ಯಾಪಾರಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು. ಯಾವುದೇ ಕಾರಣಕ್ಕೂ ಪ್ರಾಂತದ ರಾಜಕುಮಾರರು ಭಾಗವಹಿಸಲಿಲ್ಲ. 28ನೇ ಪ್ರಶ್ನೆ, ಹರಪ್ಪ ಸಂಸ್ಕೃತಿಯು ಪುರಾತತ್ವ ಉತ್ಖನನದ ಮೇಲೆ ಬೆಳಕು ಚೆಲ್ಲುತ್ತೆ. 29ನೇ ಪ್ರಶ್ನೆ, ಸ್ವದೇಶಿ ಚಳವಳಿ ಆರಂಭವಾಗಿದ್ದು ಖಂಡಿತ ಬಂಗಾಳ ವಿಭಜನೆ ವಿರೋಧಿ ಚಳವಳಿಯಾಗಿ. 30ನೇ ಪ್ರಶ್ನೆ, ಸ್ವರಾಜ್ ಪಾರ್ಟಿಯ ಗುರಿ ಏನಾಗಿತ್ತು? ಚುನಾವಣೆಯಲ್ಲಿ ಸ್ಪರ್ಧಿಸಿ ಶಾಸಕಾಂಗವನ್ನು ಪ್ರವೇಶಿಸಿ ಒಳಗಿನಿಂದ ವಿರೋಧಿಸುವುದು ಸ್ವರಾಜ್ ಪಾರ್ಟಿಯ ಒಂದು ಪ್ರಮುಖ ಗುರಿಯಾಗಿತ್ತು. ಭಾರತಕ್ಕೆ ಸ್ವತಂತ್ರ ದೊರೆತಾಗ ಲೇಬರ್ ಪಕ್ಷ ಏನಾಗಿತ್ತು? ಆಡಳಿತದಲ್ಲಿತ್ತು. 32ನೇ ಪ್ರಶ್ನೆ, ರಾಷ್ಟ್ರೀಯ ಜಾಗೃತಿಯನ್ನು ಒಂದು ಸಿದ್ಧಾಂತವನ್ನಾಗಿ ಪ್ರತಿಪಾದಿಸಿದವರು ಸುರೇಂದ್ರನಾಥ್ ಬ್ಯಾನರ್ಜಿಯವರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಪರಿಣಾಮಗಳು ಜನರಲ್ ಡಯರ್ಸ್ ಅವರು ವಜಾ ಆಗುತ್ತೆ. ಬ್ರಿಟಿಷರ ಬಗ್ಗೆ ಇದ್ದಂತಹ ಗಾಂಧಿಯ ನಿಲುವು ಚೇಂಜ್ ಆಗುತ್ತೆ. ಹಲವಾರು ಭಾರತೀಯರಿಂದ ಬ್ರಿಟಿಷರಿಂದ ನೀಡಲ್ಪಟ್ಟ ಬಿರುದು ಗೌರವಗಳು ಏನಾಗ್ತವೆ, ಅವರು ವಾಪಸ್ಸನ್ನು ಕೊಡ್ತಾರೆ. ಓಕೆ, ಇಷ್ಟು ಅದರ ಪರಿಣಾಮಗಳು. ಒಟ್ಟು 33 ಪ್ರಶ್ನೆಗಳನ್ನು ನಾನು ಇತಿಹಾಸದ ಸಂಬಂಧಪಟ್ಟಂಗೆ ಅಥವಾ ಇಷ್ಟು ರಿಲೇಟೆಡ್ ಆಗಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದೆ. ಖಂಡಿತ ಎಲ್ಲ ಯೂಸ್ಫುಲ್ ಕ್ವಶನ್ಸ್ಗಳು, ಇಂಪಾರ್ಟೆಂಟ್ ಅನಿಸಿದ್ದನ್ನು ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ನಾವು ಪೊಲಿಟಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸಂವಿಧಾನದ ರಾಜ್ಯಶಾಸ್ತ್ರ ಅಥವಾ ಸಂವಿಧಾನದ ಪ್ರಶ್ನೋತ್ತರಗಳ ಸರಣಿ. ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಹೊಂದಿರುವ ಉತ್ತರ ಪ್ರದೇಶದ ನಂತರ ಎರಡು ರಾಜ್ಯಗಳ್ಯಾವು? ಬಿಹಾರ ಹಾಗೂ ಮಹಾರಾಷ್ಟ್ರ ಖಂಡಿತ. ಎರಡನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಸದಸ್ಯರು ಯಾರಾಗಿದ್ದರು? ಪ್ರಾಂತೀಯ ವಿಧಾನಸಭೆಗಳಿಂದ ಚುನಾಯಿತರಾಗಿದ್ದರು. ಮೂರನೇ ಪ್ರಶ್ನೆ, ಹಣಕಾಸು ಮಸೂದೆಗೆ ಸಂಬಂಧಪಟ್ಟಂಗೆ ರಾಜ್ಯಸಭೆಯ ಅಧಿಕಾರ ಏನು? ಅದು ಶಿಫಾರಸುಗಳನ್ನು ಮಾಡಲು 14 ದಿನಗಳವರೆಗೆ ಮಾತ್ರ ಅದನ್ನು ತಡೆ ಹಿಡಿದುಕೊಳ್ಬೋದು ಅಷ್ಟೇ, ರಿಪೀಟೆಡ್. ನಾಲ್ಕನೇ ಪ್ರಶ್ನೆ, ಶಿಕ್ಷಣ ಹಾಗೂ ಅರಣ್ಯ ಸಮವರ್ತಿ ಪಟ್ಟಿಯಲ್ಲಿ ಇವೆ.
ಐದನೇ ಪ್ರಶ್ನೆ, ಸಂಸದೀಯ ವ್ಯವಸ್ಥೆಯಲ್ಲಿ ಕಾರ್ಯಕಾರಿಣಿಯು ಶಾಸಕಾಂಗಕ್ಕೆ ಉತ್ತರದಾಯಿತ್ವವನ್ನು ಹೊಂದಿರುತ್ತೆ. ಆರನೇ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳ್ಯಾವು? ಸಾರ್ವಜನಿಕ ಆಸ್ತಿಗಳ ರಕ್ಷಣೆ, ಭಾರತದ ಸಾರ್ವಭೌಮತೆ ಏಕತೆಯನ್ನು ರಕ್ಷಿಸುವುದು, ಸಂವಿಧಾನಕ್ಕೆ ಬದ್ಧವಾಗಿರುವುದು. ಏಳನೇ ಪ್ರಶ್ನೆ, ಭಾರತದ ಎರಡು ಅತ್ಯುನ್ನತ ಶೌರ್ಯ ಪ್ರಶಸ್ತಿಗಳು ಪರಮವೀರ ಚಕ್ರ, ಮಹಾವೀರ ಚಕ್ರ. ಎಂಟನೇ ಪ್ರಶ್ನೆ, ಪಶ್ಚಿಮ ಬಂಗಾಳದಲ್ಲಿ ಯಾವುದೇ ಕಾರಣಕ್ಕೂ ವಿಧಾನ ಪರಿಷತ್ ಇರುವುದಿಲ್ಲ. ಒಂಬತ್ತನೇ ಪ್ರಶ್ನೆ, 42ನೇ ಅಂದರೆ ಸಂವಿಧಾನದ 42ನೇ ತಿದ್ದುಪಡಿಯ ಅತ್ಯಂತ ವಿವಾದಾತ್ಮಕ ಉಪಬಂಧ ಯಾವುದಂದರೆ ಮೂಲಭೂತ ಹಕ್ಕುಗಳ ಮೇಲೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಮೇಲುಗೈ. ಇದು ಸಹ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ. 10ನೇ ಪ್ರಶ್ನೆ, ರಾಷ್ಟ್ರಪತಿ ಚುನಾವಣೆ ವಿವಾದವನ್ನು ಪರಿಹರಿಸುವರು ಯಾರು? ಖಂಡಿತ ಸುಪ್ರೀಂ ಕೋರ್ಟ್. 11ನೇ ಪ್ರಶ್ನೆ, ನಮ್ಮ ಸಂವಿಧಾನದ ಅಳವಡಿಸಿಕೊಂಡಿರುವಂಥ ಸ್ವತಂತ್ರ, ಸಮಾನತೆ ಹಾಗೂ ಭ್ರಾತೃತ್ವ ಯಾವುದರ ಪ್ರೇರಣೆ? ಖಂಡಿತ ಫ್ರೆಂಚ್ ಕ್ರಾಂತಿಯ ಪ್ರೇರಣೆ. 12ನೇ ಪ್ರಶ್ನೆ, ನಾಗಾಲ್ಯಾಂಡ್ ರಾಜ್ಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇರುವುದಿಲ್ಲ. ಓಕೆ, ಒಟ್ಟು 12 ಪ್ರಶ್ನೆಗಳನ್ನು ಸಂವಿಧಾನ ಅಥವಾ ಪೊಲಿಟಿ ರಿಲೇಟೆಡ್ ಡಿಸ್ಕಸ್ ಮಾಡಿದ್ವಿ. 33 ಪ್ರಶ್ನೆಗಳನ್ನು ಹಿಸ್ಟ್ರಿ ರಿಲೇಟೆಡ್ ಡಿಸ್ಕಸ್ ಮಾಡಿದ್ವಿ. ಈಗ ಭೂಗೋಳಶಾಸ್ತ್ರದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೂರ್ಯಗ್ರಹಣ ಸಂಭವಿಸುವುದು ಸೂರ್ಯ ಹಾಗೂ ಭೂಮಿಗಳ ಮಧ್ಯೆ ಚಂದ್ರ ಬಂದಾಗ. ಎರಡನೇ ಪ್ರಶ್ನೆ, ಭೂಮಿ ಸುತ್ತ ಮನುಷ್ಯನು ಬಾಹ್ಯಾಕಾಶ ನೌಕಾಂತರ ಸುತ್ತುವಾಗ ಅವರ ದ್ರವ್ಯರಾಶಿ ಏನಾಗಿರುತ್ತೆ? ಸ್ಥಿರವಾಗಿರುತ್ತೆ, ತೂಕ ಶೂನ್ಯವಾಗಿರುತ್ತೆ. ಮೂರನೇ ಪ್ರಶ್ನೆ, ಮನುಷ್ಯ ಬಳಸಿದ ಪ್ರಥಮ ಲೋಹ ಯಾವುದು? ತಾಮ್ರ. ನಾಲ್ಕನೇ ಪ್ರಶ್ನೆ, ಜಲವಿದ್ಯುತ್ ಶಕ್ತಿ ಯೋಜನೆ ಅತಿ ಹೆಚ್ಚು ವಿದ್ಯುತ್ತನ್ನು ಉತ್ಪಾದಿಸುವುದು ಯಾವ ಯೋಜನೆ ಅಂದರೆ ಬಾಕ್ರನಂಗಲ್ ಯೋಜನೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸಮಭಾಜ ವೃತ್ತದ ಮೇಲೆ ಇರುವುದಕ್ಕಿಂತ ಧ್ರುವಗಳ ಬಳಿ ವಸ್ತುವಿನ ತೂಕ ಹೆಚ್ಚಾಗಿರಲು ಕಾರಣ ಧ್ರುವಗಳ ಬಳಿ ಇರುವಂಥ ಗುರುತ್ವಾಕರ್ಷಣೆ ಹೆಚ್ಚು. ಆರನೇ ಪ್ರಶ್ನೆ, ನಾಗಾಲ್ಯಾಂಡ್ನ ಪ್ರಧಾನ ಭಾಷೆ ಯಾವುದು? ಇಂಗ್ಲೀಷ್. ಏಳನೇ ಪ್ರಶ್ನೆ, ಕಥಕ್ಕಳಿ ಒಂದು ಏನಾಗಿರುತ್ತೆ? ನಾಟ್ಯ ರೂಪಕವಾಗಿದೆ. ಎಂಟನೇ ಪ್ರಶ್ನೆ, ಸೂರ್ಯನಿಗೆ ಹತ್ತಿರ ಇರುವ ಗ್ರಹಗಳು ಬುಧ ಹಾಗೂ ಶುಕ್ರ. ಒಂಬತ್ತನೇ ಪ್ರಶ್ನೆ, ಮೆಕ್ಕಲು ಮಣ್ಣಿನಲ್ಲಿ ಬೆಳೆಯುವ ಹಾಗೂ 150 ಸೆಂಟಿಮೀಟರ್ ಮಳೆ ಬೇಕಾಗುವ ಬೆಳೆ ಯಾವುದು? ಅಕ್ಕಿ. 10ನೇ ಪ್ರಶ್ನೆ, ತುಂಗಭದ್ರಾ ಯೋಜನೆ ಒಂದಕ್ಕಿಂತ ಹೆಚ್ಚು ರಾಜ್ಯಗಳಿಂದ ಅದು ನಿರ್ವಹಿಸಲ್ಪಡುತ್ತೆ. 11ನೇ ಪ್ರಶ್ನೆ, ಭಾರತ ಹಾಗೂ ಚೈನಾಗಳ ಮಧ್ಯೆ ಇರುವ ಗಡಿ ರೇಖೆ ಯಾವುದು? ಮ್ಯಾಕ್ಮೋಹನ್ ರೇಖೆ. 12ನೇ ಪ್ರಶ್ನೆ, ಅತ್ಯಂತ ಹಳೆಯ ಪರ್ವತಗಳು ರಿಪೀಟೆಡ್ ಇದು ಅರಾವಳಿ ಪರ್ವತಗಳು. 13ನೇ ಪ್ರಶ್ನೆ, ಭಾರತದ ಈ ಭಾಗದಲ್ಲಿ ಲ್ಯಾಟ್ರೈಟ್ ಮಣ್ಣಿದೆ, ಪಶ್ಚಿಮ ಘಟ್ಟಗಳು. ಮದ್ರಾಸ್ ಅಥವಾ 14ನೇ ಪ್ರಶ್ನೆ, ಮದ್ರಾಸ್ ಅಥವಾ ಚೆನ್ನೈ ಈ ಚಳಿಗಾಲದ ಮಳೆಗೆ ಕಾರಣ ಈಶಾನ್ಯ ಮಾನ್ಸೂನ್ಗಳು. 15ನೇ ಪ್ರಶ್ನೆ, ಭಾರತ ಸಮುದ್ರದ ಗಡಿ ಎಷ್ಟು ದೂರ ವ್ಯಾಪಿಸಿದೆ? 12 nautical mile.
ಇದು ಈ ಪ್ರಶ್ನೆ UPSC ಸಹ ರಿಪೀಟೆಡ್ ಆಗಿದೆ. ಆಸ್ಟ್ರಿಚ್, ಪ್ಲೆಟಿಪಸ್ ಹಾಗೂ ಕೋವಾಲ ಕರಡಿಗಳು ಕಂಡುಬರೋದಲ್ಲಿ ಆಸ್ಟ್ರೇಲಿಯಾ ಖಂಡದಲ್ಲಿ, ಅದು ಆಸ್ಟ್ರೇಲಿಯಾ ದೇಶದಲ್ಲಿ. ಡಿಸೆಂಬರ್ನಲ್ಲಿ ಅತಿ ಹೆಚ್ಚು ಸೂರ್ಯನ ಬೆಳಕನ್ನು ಯಾವ ಸ್ಥಳದಲ್ಲಿ ಕಾಣಬಹುದು ಭಾರತ ದೇಶದಲ್ಲಿ? ಕನ್ಯಾಕುಮಾರಿ. 18ನೇ ಪ್ರಶ್ನೆ, ಮಾನ್ಸೂನ್ ಆಗಮನದೊಂದಿಗೆ ಯಾವ ಬೆಳೆಯನ್ನು ಬೆಳೆಯಲಾಗುತ್ತದೆ? ಖಂಡಿತ ಖಾರಿಫ್ ಬೆಳೆಯನ್ನು ಬೆಳೆಯಲಾಗುತ್ತದೆ, ಮುಂಗಾರು ಮಳೆ. ಪಶ್ಚಿಮ ಬಂಗಾಳ. 19ನೇ ಪ್ರಶ್ನೆ, ಪಶ್ಚಿಮ ಬಂಗಾಳ ರಾಜ್ಯ ಮುಖ್ಯವಾಗಿ ಶಾಖೋತ್ಪನ್ನ ವಿದ್ಯುತ್ತನ್ನು ಹೆಚ್ಚಾಗಿ ಅವಲಂಬಿಸಿದೆ. 20ನೇ ಪ್ರಶ್ನೆ, ಅಸ್ಸಾಂ ತನ್ನ ಭೌಗೋಳಿಕ ಸ್ಥಾನದಿಂದಾಗಿ ತೈಲ ನಿಕ್ಷೇಪವನ್ನು ಹೊಂದಿದೆ. 21ನೇ ಪ್ರಶ್ನೆ, ಭಾರತದ ಯಾವ ಗುಡ್ಡಗಾಡು ಪಂಗಡದವರು ಶೇಕಡಾವಾರಲ್ಲಿ ಅತಿ ಹೆಚ್ಚು ಕಂಡುಬರ್ತಾರೆ? ಕಂಡ್ರೆ ಸಂತಾಲರು ಹೆಚ್ಚು ಪ್ರಮಾಣದಲ್ಲಿ ಕಂಡುಬರ್ತಾರೆ. 12ನೇ ಪ್ರಶ್ನೆ, the great Indian bustard ಪಕ್ಷಿ ಯಾವ ರಾಜ್ಯದಲ್ಲಿದೆ? ಈ ಪಕ್ಷಿ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿದ್ದಾನೆ. The great Indian bustard ಬಗ್ಗೆ ಅದು ರಾಜಸ್ಥಾನ ರಾಜ್ಯದಲ್ಲಿದೆ. 23ನೇ ಪ್ರಶ್ನೆ, ಗೊಂಡವಾನ ಬೆಟ್ಟಗಳು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತವೆ. 24ನೇ ಪ್ರಶ್ನೆ, ಗೋಡಂಬಿಗಳನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? ತಮಿಳುನಾಡು. ಒಟ್ಟು 24 ಪ್ರಶ್ನೆಗಳು ಜಿಯೋಗ್ರಫಿಯಲ್ಲಿ, 12 ಪ್ರಶ್ನೆಗಳು ಪೊಲಿಟಿಯಲ್ಲಿ, 33 ಪ್ರಶ್ನೆಗಳು ಹಿಸ್ಟ್ರಿಯಲ್ಲಿ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಎಕನಾಮಿಕ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಅರ್ಥಶಾಸ್ತ್ರದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ ಹಣದುಬ್ಬರ, ಇನ್ಫ್ಲೇಷನ್. ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಇದನ್ನೇ ಕೇಳೋದು. ಇನ್ಫ್ಲೇಷನ್ ಹಣದುಬ್ಬರಕ್ಕೆ ಮುಖ್ಯವಾದ ಕಾರಣಗಳು ಹಣದ ಪೂರೈಕೆಯಲ್ಲಿ ಹೆಚ್ಚಳ, ಉತ್ಪಾದನೆಯಲ್ಲಿ ಇಳಿಕೆ. ಅರ್ಥಶಾಸ್ತ್ರದಲ್ಲಿ ಗ್ರೆಷಮ್ ನಿಯಮ, ಚಲಾವಣಾ ನಿಯಮ ಅಂತ ಕರಿತೀವಿ. ಮೂರನೇ ಪ್ರಶ್ನೆ, ರಾಸಾಯನಿಕ ಗೊಬ್ಬರಗಳು ಇವುಗಳ ಸಾರ್ವಜನಿಕ ವಲಯಗಳಿರುವುದಲ್ಲಿ ಗೋರಖ್ಪುರ ಹಾಗೂ ನಂಗಲ್. ನಾಲ್ಕನೇ ಪ್ರಶ್ನೆ, ಭಾರತ ದೇಶವು ಚಹಾ ರಫ್ತು ಮಾಡೋದರ ಮೂಲಕ ಏನು ಮಾಡುತ್ತೆ? ಅತಿ ಹೆಚ್ಚು ವಿದೇಶಿ ವಿನಿಮಯವನ್ನು ಗಳಿಸುತ್ತೆ. ಐದನೇ ಪ್ರಶ್ನೆ, ಭಾರತದ ಜವಳಿ ಕೈಗಾರಿಕಾ ಕ್ಷೇತ್ರವು ಅತಿ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿದೆ, ಖಂಡಿತ. ಆರನೇ ಪ್ರಶ್ನೆ, ಸಮಾಜವಾದಿ ವ್ಯವಸ್ಥೆಯು ಮಿಶ್ರ ಆರ್ಥಿಕ ವ್ಯವಸ್ಥೆಯ ಮುಖಾಂತರ ಬರುತ್ತೆ. ಏಳನೇ ಪ್ರಶ್ನೆ, ಜನಸಂಖ್ಯೆ ಇಳಿಕೆ ಉಂಟಾದರೆ ಅದು ಆರ್ಥಿಕ ವ್ಯವಸ್ಥೆಯ ಮೇಲೆ ಬೀರೋ ಪರಿಣಾಮ, ಖಂಡಿತ ತಲಾ ಆದಾಯ ಹೆಚ್ಚಳ. ಒಟ್ಟು 7 ಪ್ರಶ್ನೆಗಳು ಎಕನಾಮಿಕ್ಸ್ ರಿಲೇಟೆಡ್ ಆಗಿ ನೋಡಿದ್ವಿ. ಓಕೆ, ನೆಕ್ಸ್ಟು ಸಾಮಾನ್ಯ ವಿಜ್ಞಾನ ಹಾಗೂ ಪರಿಸರ ವಿಜ್ಞಾನದ ಪ್ರಶ್ನೆಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸಾಮಾನ್ಯ ವಿಜ್ಞಾನ ಹಾಗೂ ಪರಿಸರ ವಿಜ್ಞಾನದ ಪ್ರಶ್ನೆ ನೋಡುವಾಗ ಗೋಬರ್ ಗ್ಯಾಸ್ ಅಥವಾ ಗೋಬರ್ ಅನಿಲದಲ್ಲಿ ಮುಖ್ಯವಾಗಿರೋದು ಯಾವುದು? ಮೀಥೇನ್. ಎರಡನೇ ಪ್ರಶ್ನೆ, ಮೂತ್ರ ಜನನಾಂಗಕ್ಕೆ ತೊಂದರೆ ಇದ್ದಾಗ ನಾವು ಡಯಾಲಿಸಿಸ್, ಸಾರಿ ಬಾಯಾಗಿದೆ, ಡಯಾಲಿಸಿಸ್ ಚಿಕಿತ್ಸೆಯನ್ನು ಬಳಸ್ತೀವಿ. ಮೂರನೇ ಪ್ರಶ್ನೆ, ದಡಾರ ಬಂದು ಎಷ್ಟು ದಿನಗಳಾದ ಮೇಲೆ ಮೈ ಮೇಲೆ ಗುಳ್ಳೆಗಳು ಕಂಡು ಬರ್ತವೆ? ಒಂದು ದಿನ ಆದಮೇಲೆ. ಯಾವ ವಿಟಮಿನ್ ಆ್ಯಂಟಿಸ್ಟೆರಲ್ ಆಗಿ ವರ್ತಿಸುತ್ತೆ? ವಿಟಮಿನ್ ಸಿ ಆ್ಯಂಟಿಸ್ಟೆರಲ್ ಆಗಿ ವರ್ತಿಸುತ್ತೆ. ಐದನೇ ಪ್ರಶ್ನೆ, ತೆರೆದ ಕೊಳವೊಂದರ ನೀರು ಬೇಸಿಗೆಯಲ್ಲಿ ತಂಪಾಗಿರಲು ಕಾರಣ ವಾತಾವರಣಕ್ಕಿಂತ ನೀರು ಹೆಚ್ಚು ಮಂದವಾಗಿ ಉಷ್ಣವನ್ನು ಹೀರಿಕೊಳ್ಳುವುದು ಕಾರಣ ಆಗಿರುತ್ತೆ. ತೆರೆದ ಕೊಳವೊಂದರ ನೀರು ಬೇಸಿಗೆಯಲ್ಲಿ ಸಹ ತಂಪಾಗಿರೋ ಕಾರಣ ಏನಪ್ಪ ಅಂದರೆ ಅದು ವಾತಾವರಣಕ್ಕಿಂತ ನೀರು ಹೆಚ್ಚು ಮಂದವಾಗಿ ಉಷ್ಣವನ್ನು ಹೀರಿಕೊಳ್ಳುತ್ತೆ. ಆರನೇ ಪ್ರಶ್ನೆ, ನೀವು ವಾಹನವೊಂದರಲ್ಲಿ ಚಲಿಸುತ್ತಿರುತ್ತೀರಿ, ಇದ್ದಕ್ಕಿದ್ದಂತೆ ಸಿಡಿಲು ಬಡಿಯುತ್ತದೆ. ಆಗ ನೀವು ಮಾಡುವ ಮೊಟ್ಟ ಮೊದಲ ಕೆಲಸ ಕಾರನ್ನು ನಿಲ್ಲಿಸಿ ಹೊರಗೆ ಜಿಗಿದು ನೆಲದ ಮೇಲೆ ಅಂಗಾತ ಮಲಗಿಕೊಳ್ಳುವುದು. ಏಳನೇ ಪ್ರಶ್ನೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾದ ಪ್ರಮುಖ ಪದಾರ್ಥ ಖಂಡಿತ ಹೊಗೆ. ಎಂಟನೇ ಪ್ರಶ್ನೆ, ಬಹಳಷ್ಟು ಜನರು ಒಂದು ಕೊಠಡಿಯಲ್ಲಿ ಸೇರಿದಾಗ ಏನಾಗುತ್ತೆ? ಆಮ್ಲಜನಕ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚುತ್ತೆ. ಒಂಬತ್ತನೇ ಪ್ರಶ್ನೆ, ರಾತ್ರಿಯಲ್ಲಿ ಮರದ ಕೆಳಗೆ ಮಲಗುವುದು ಅನಾರೋಗ್ಯಕರ, ಏಕೆಂದರೆ ಆಮ್ಲಜನಕ ಬಿಡುಗಡೆ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಪ್ರಮಾಣ ಏನಾಗಿರುತ್ತೆ? ಹೆಚ್ಚಾಗಿರುತ್ತೆ. 10ನೇ ಪ್ರಶ್ನೆ, ಉನ್ನತ ಸಸ್ಯವರ್ಗಗಳು ನೈಟ್ರೋಜನನ್ನು ನೈಟ್ರೇಟ್ ರೂಪದಲ್ಲಿ ತೆಗೆದುಕೊಳ್ಳುತ್ತವೆ. 11ನೇ ಪ್ರಶ್ನೆ, ಸಮುದ್ರದಲ್ಲಿರುವ ಹಸಿರು ಸಸ್ಯಗಳು ಮೀನುಗಳ ಉಸಿರಾಟಕ್ಕೆ ಉಪಯುಕ್ತ, ಏಕಪ್ಪ ಅಂದರೆ ಅವು ಆಮ್ಲಜನಕವನ್ನು ಕೊಡುತ್ತವೆ. 12ನೇ ಪ್ರಶ್ನೆ, ಪ್ರಾಣಿಗಳ ಬೆನ್ನಿನ ಮೇಲಿರುವ ಪಟ್ಟಿಗಳು ಯಾವುದರ ಸೂಚನೆ? ಪರಿಸರದೊಂದಿಗೆ ಚರ್ಮದ ಬಣ್ಣದ ಹೊಂದಾಣಿಕೆ. 13ನೇ ಪ್ರಶ್ನೆ, ಕಾಂಪೋಸ್ಟ್ ಸಸ್ಯಗಳಿಗೆ ಒಂದು ಸಂತುಲಿತ ರಸಗೊಬ್ಬರವಾಗಿ ಕೆಲಸ ಮಾಡುತ್ತೆ. 14ನೇ ಪ್ರಶ್ನೆ, ಟ್ರಿಪಲ್ ಆ್ಯಂಟಿಜನ್ ಮೂಲಕ ಟೈಫಾಯ್ಡನ್ನು ತಡೆಯಲಾಗದು, ಆದರೆ ಅದು ತಡೆಗಟ್ಟೋದೇನು? ಟ್ರಿಪಲ್ ಆ್ಯಂಟಿಜನ್ ಟೈಫಾಯ್ಡ್ ತಡೆಗಟ್ಟಲ್ಲ, ನಾಯಿ ಕೆಮ್ಮು, ಟೆಟನಸ್, ಡಿಪ್ತೀರಿಯಾ. ಯಾವುದರ ಕೊರತೆಯಿಂದ ಹಸುಗಳಲ್ಲಿ ಹಾಲು ಜ್ವರ ಉಂಟಾಗುತ್ತೆ? ಕ್ಯಾಲ್ಶಿಯಂ. 16ನೇ ಪ್ರಶ್ನೆ, ಕೋಳಿಯು ಕಾವು ಕೊಟ್ಟು ಎಷ್ಟು ದಿನಗಳ ನಂತರ ಅಂಡಗಳಿಂದ ಮರಿಗಳು ಹೊರಬರುತ್ತವೆ? 3 ವಾರ. ನೀಲಗಿರಿ ಮರವು ಅತ್ಯಂತ ವೇಗವಾಗಿ ಬೆಳೆಯುತ್ತೆ. 17ನೇ ಪ್ರಶ್ನೆ, ಬಿಳಿ ರಕ್ತ ಕಣಗಳ ಪ್ರಮಾಣದಲ್ಲಿ ಉಂಟಾಗುವ ಇಳಿಕೆ ಯಾವುದಕ್ಕೆ ಕಾರಣವಾಗುತ್ತೆ? ಖಂಡಿತ ಪ್ರತಿಕಾಯಗಳ ಪ್ರಮಾಣದಲ್ಲಿ ಇಳಿಕೆಯಾಗಿದೆ ಅಂತೇಳಿ, ಪ್ರತಿಕಾಯಗಳ ಪ್ರಮಾಣದಲ್ಲಿ ಇಳಿಕೆಯಾಗಿದೆ ಅಂತೇಳಿ ನಾವು ಹೇಳ್ಬೋದು. ಬಿಳಿ ರಕ್ತ ಕಣಗಳ ಪ್ರಮಾಣ ಕಡಿಮೆ ಆಯ್ತಂದರೆ ನಮ್ಮ ಒಂದು ಪ್ರತಿಕಾಯಗಳ ಪ್ರಮಾಣ ಏನಾಗಿದೆ? ಇಳಿಕೆಯಾಗಿದೆ ಅಂತ ಅರ್ಥ. 19ನೇ ಪ್ರಶ್ನೆ, ಭಾರತದಲ್ಲಿ ಜನ ರಕ್ತಹೀನತೆಯಿಂದ ಬಳಲಲು ಕಾರಣ? ಖಂಡಿತ ಕಬ್ಬಿಣದ ಕೊರತೆಯಿಂದ. 20ನೇ ಪ್ರಶ್ನೆ, ಮೋಡ ಕವಿದ ರಾತ್ರಿಯಲ್ಲಿ ಕಡಿಮೆ ಇಬ್ಬನಿ ಉಂಟಾಗಲು ಕಾರಣ ವಿಕಿರಣ ದರ ಕಡಿಮೆಯಾಗಿರುವುದು. 21ನೇ ಪ್ರಶ್ನೆ, ಹತ್ತಿ ಕಾಳುಗಳನ್ನು ಹಾಲು ಕೊಡುವ ಹಸುಗಳು ತಿನ್ನಿಸುವುದರಿಂದ ತಾತ್ಕಾಲಿಕವಾಗಿ ಕೊಬ್ಬಿನ ಪ್ರಮಾಣ ಹೆಚ್ಚಿಸಬಹುದು. 22ನೇ ಪ್ರಶ್ನೆ, ದನಗಳಲ್ಲಿ ಬಾಯಿ ಹಾಗೂ ಕಾಲು ರೋಗ ಉಂಟಾಗಲು ಕಾರಣ ಏನು? ವೈರಸ್, ಸಾಕಷ್ಟು ರಿಪೀಟೆಡ್ ಆಗಿದೆ. 23ನೇ ಪ್ರಶ್ನೆ, ಒಂದು ವಸ್ತು ನೀರಿನ ಮೇಲೆ ಭಾಗಶಃ ತೇಲುವುದು ಹೊರ ಚೆಲ್ಲಿದ ನೀರಿನ ತೂಕ ವಸ್ತುವಿನ ತೂಕಕ್ಕೆ ಸಮನಾದಾಗ. 24ನೇ ಪ್ರಶ್ನೆ, ಕುದಿಸುವುದರ ಮೂಲಕ ನೀರಿನ ಶಾಶ್ವತ ಗಡಸುತನವನ್ನು ಹೋಗಲಾಡಿಸಲಾಗುವುದಿಲ್ಲ, ಆದರೆ ಅದಕ್ಕೆ ಕಾಸ್ಟಿಕ್ ಸೋಡಾ ಬೆರೆಸುವುದು, ಬಟ್ಟಿ ಇಳಿಸುವುದು ಇವುಗಳ ಮುಖಾಂತರ ಹೋಗಲಾಡಿಸಬಹುದು. ಓಕೆ. 25ನೇ ಪ್ರಶ್ನೆ, ಬೇಸಿಗೆಯಲ್ಲಿ ಹೆಚ್ಚು ಬೆವರುವುದರಿಂದ ನಾವು ಅಶಕ್ತಗೊಳ್ಳುತ್ತೇವೆ, ಕಾರಣ ನೀರಿನ ಅಂಶ ಕೊರತೆಯಿಂದ. ಕರೆಕ್ಟ್. 26ನೇ ಪ್ರಶ್ನೆ, ಮರವೊಂದರ ಎರಡು ಕೊಂಬೆಗಳು ಎರಡು ರೀತಿಯ ಹಣ್ಣುಗಳನ್ನು ಕೊಡುತ್ತವೆ, ಟೊಮೊಟೊ ಮತ್ತು ಬದನೆ. ಈ ವಿದ್ಯಮಾನವನ್ನು ಕರಿತೀವಿ ನಾವು ಗ್ರಾಫ್ಟ್ ಅಥವಾ ಕಸಿ ಮಾಡುವುದೆಂದು ವಿವರಿಸ್ಬೋದು. 27ನೇ ಪ್ರಶ್ನೆ, ಸಮುದ್ರ ನೀರಿನ ಸಾಂದ್ರತೆ ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿರುತ್ತೆ? ಖಂಡಿತ ಆಳದೊಂದಿಗೆ ಲವಣತೆ ಹೆಚ್ಚಾದಾಗ ಸಮುದ್ರ ನೀರಿನ ಸಾಂದ್ರತೆ ಹೆಚ್ಚಾಗಿರುತ್ತೆ.
ಪಿತ್ತಜನಕಾಂಗದ ಕಾರ್ಯವು ಗ್ಲುಕೋಸನ್ನು ಗ್ಲುಕೋಸನ್ನಾಗಿ ಸಂಗ್ರಹಿಸುತ್ತೆ. 29ನೇ ಪ್ರಶ್ನೆ, ಹಾಲಿನ ಪಾಶ್ಚರೀಕರಣಕ್ಕಾಗಿ ತಾಪಮಾನವನ್ನು ನಿಗದಿಪಡಿಸಲು ಕಾರಣ ಸೂಕ್ಷ್ಮಾಣುಜೀವಿಗಳನ್ನು ನಾಶಪಡಿಸಲು, ಅಪಾಯಕಾರಿ ಬ್ಯಾಕ್ಟೀರಿಯಾಗಳನ್ನು ನಾಶಪಡಿಸಲು. ಖಂಡಿತ. 30ನೇ ಪ್ರಶ್ನೆ, ಸಂಗ್ರಹಿತ ಧಾನ್ಯಗಳಲ್ಲಿ ಕ್ರಿಮಿಗಳು ಬೆಳೆಯಲು ಕಾರಣ ಅವುಗಳಿರುವಂಥ ತೇವಾಂಶ. 31ನೇ ಪ್ರಶ್ನೆ, ಮರಗಳ ವಯಸ್ಸನ್ನು ಈ ಮೂಲಕ ನಿರ್ಧರಿಸಬಹುದು, ಮರದಲ್ಲಿ ರೂಪುಗೊಂಡಿರುವ ಉಂಗುರಗಳಿಂದ. 32ನೇ ಪ್ರಶ್ನೆ, ಸಮರ್ಥ ಉಳಿಕೆ ಮತ್ತು ಅಸ್ತಿತ್ವಕ್ಕಾಗಿ ಹೋರಾಟ ಡಾರ್ವಿನ್ನ ವಿಕಾಸವಾದ ಸಿದ್ಧಾಂತ. 33ನೇ ಪ್ರಶ್ನೆ, ಎತ್ತರ ಪರ್ವತ ಪ್ರದೇಶಗಳಲ್ಲಿ ಮೂಗಿನಿಂದ ರಕ್ತ ಸೋರಲು ಕಾರಣ ರಕ್ತನಾಳದಲ್ಲಿನ ಒತ್ತಡವು ಹೊರಗಿನ ಒತ್ತಡಕ್ಕಿಂತ ಹೆಚ್ಚಿರೋದ್ರಿಂದ ಎತ್ತರ ಪ್ರದೇಶಗಳಲ್ಲಿ ಮೂಗಿನಿಂದ ರಕ್ತ ಸೋರುತ್ತೆ. 34ನೇ ಪ್ರಶ್ನೆ, 1 ಲೀಟರ್ ತಂಪು ಗಾಳಿಗಿಂತ 1 ಲೀಟರ್ ಒಣಗಾಳಿಯು ಕಡಿಮೆ ತೂಕವನ್ನು ಹೊಂದಿರುತ್ತೆ. ಖಂಡಿತ ಕಡಿಮೆ ತಾಪಮಾನದಲ್ಲಿ ಅಣುಗಳ ಸಂಖ್ಯೆ ಹೆಚ್ಚಾಗಿರುತ್ತೆ, ಹಾಗಾಗಿ ತಂಪು ಗಾಳಿ ತೂಕ ಹೆಚ್ಚಿರುತ್ತೆ, ಒಣ ಗಾಳಿ ತೂಕ ಕಡಿಮೆ ಇರುತ್ತೆ. 35ನೇ ಪ್ರಶ್ನೆ, ಪ್ರಣಾಳ ಶಿಶು ಈ ಪದದ ಅರ್ಥ ಏನಂದರೆ ಗರ್ಭಧಾರಣೆ ಪ್ರಣಾಳದಲ್ಲಿ ಭ್ರೂಣದ ಬೆಳವಣಿಗೆ ಗರ್ಭಕೋಶದಲ್ಲಿ. ಇದು ಪ್ರಣಾಳ ಆಗಬೇಕು, ಪ್ರಮಾಣ ಆಗೈತೆ. ಗರ್ಭಧಾರಣೆ ಪ್ರಮಾಣದಲ್ಲೆಲ್ಲ ಪ್ರಣಾಳದಲ್ಲಿ, ಭ್ರೂಣದ ಬೆಳವಣಿಗೆ ಗರ್ಭಕೋಶದಲ್ಲಿ. ಇದನ್ನು ನಾವು ಪ್ರಣಾಳ ಶಿಶು ಅಂತ ಕರಿತೀವಿ. ಸಾವಯವ ಪದಾರ್ಥಗಳ ಕೊಳೆಯುವಿಕೆ ಕಾರಣ ಬ್ಯಾಕ್ಟೀರಿಯಾಗಳು, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್, ವಿಟಮಿನ್ ಇವುಗಳು ಕ್ರಮವಾಗಿ ಕಾರ್ಬೋಹೈಡ್ರೇಟ್ ಏಕದಳ ಧಾನ್ಯ, ಪ್ರೋಟೀನ್ ಹಾಲು, ವಿಟಮಿನ್ ತರಕಾರಿ. ಮುಚ್ಚಿದ ಕೊಠಡಿ ಒಂದರ ಬಾಗಿಲಿನ ಮೇಲಿನ ಚಿಕ್ಕ ರಂಧ್ರ ಒಂದರಿಂದ ಬೆಳಕು ಒಳಗೆ ಪ್ರವೇಶಿಸಿದಾಗ ಹೊರಗಿನ ಕಟ್ಟಡ ಒಂದರ ಪ್ರತಿಬಿಂಬ ತೆರೆ ಕೆಳಗಾಗಿ ಮೂಡುತ್ತದೆ. ಕಾರಣ ಬೆಳಕಿನ ಸರಳ ರೇಖಾಗತ ಪ್ರಸರಣ. ಓಕೆ. 39ನೇ ಪ್ರಶ್ನೆ, ಕಸಿಯ ನಂತರ ಬೀಜ ಸಸ್ಯಗಳ ಬೆಳವಣಿಗೆ ಯಾವಾಗಲೂ ಸಮರ್ಪಕ ಆಗಿರೋದು. ಖಂಡಿತ ಕಸಿ ಮಾಡುವಾಗ ಏನಾಗುತ್ತೆ, ಬೇರು ಕೊಡಲುಗಳು ನಾಶವನ್ನು ಹೊಂದುತ್ತವೆ. 40ನೇ ಪ್ರಶ್ನೆ, ನವಜಾತ ಶಿಶುವಿಗೆ BCG ಲಸಿಕೆಯನ್ನು ಯಾವಾಗ ಕೊಡಬೇಕು? ಖಂಡಿತ ಹುಟ್ಟಿದ ತಕ್ಷಣ ಕೊಡಬೇಕು. 41ನೇ ಪ್ರಶ್ನೆ, ಬೇಸಿಗೆಯಲ್ಲಿ ಲೋಲಕ ಆಗಬೇಕು. ಲೋಲಕ ಗಡಿಯಾರವೊಂದರ ಹಿಂದೆ ಬೀಳುತ್ತದೆ, ಕಾರಣ ಏನು? ಬೇಸಿಗೆ ಟೈಮಲ್ಲಿ ಈ ಲೋಲಕ ಗಡಿಯಾರ ಏನಾಗುತ್ತೆ, ಹಿಂದೆ ಬೀಳುತ್ತೆ. ಕಾರಣ ಏನಪ್ಪ ಅಂದರೆ ಲೋಲಕದ ಉದ್ದ ಹೆಚ್ಚುತ್ತದೆ, ಹಾಗಾಗಿ ಅದರ ಆವರ್ತ ಅವಧಿ ಏನಾಗುತ್ತೆ, ಹಿಂಗೆ ಮಾಡೋದು ಮೂಮೆಂಟ್ ಆಗೋದು ಹೆಚ್ಚಾಗುತ್ತೆ, ಹಾಗಾಗಿ ಟೈಮ್ ಹಿಂದೆ ಬೀಳುತ್ತೆ. 42ನೇ ಪ್ರಶ್ನೆ, ಎತ್ತರ ಪ್ರದೇಶಗಳ ಚೆಂಡು ಹೆಚ್ಚು ಪುಡಿಯುತ್ತದೆ, ಕಾರಣ ಹೆಚ್ಚು ಪುಡಿಯುತ್ತದೆ, ಪಡೆಯುತ್ತದಾಗಿದೆ, ಹೆಚ್ಚು ಪುಡಿಯುತ್ತದೆ. ಎತ್ತರ ಪ್ರದೇಶಗಳ ಚೆಂಡು ಹೆಚ್ಚು ಪುಡಿಯುತ್ತದೆ, ಕಾರಣ ಗಾಳಿಗೆ ಕಡಿಮೆ ಸಾಂದ್ರತೆ, ಚೆಂಡಿಗೆ ಕಡಿಮೆ ವಿರೋಧವನ್ನು ಒಡ್ಡುತ್ತೆ. ಹಾಗಾಗಿ ವಿದ್ಯುತ್ ಕಾಂತಗಳ ತಯಾರಿಕೆ ಬಳಸುವ ಲೋಹ ಯಾವುದು? ಮೆದು ಕಬ್ಬಿಣ. 44ನೇ ಪ್ರಶ್ನೆ, ಬಾವಲಿಗಳು ಕತ್ತಲಲ್ಲಿ ಹಾರಬಲ್ಲವು, ಕಾರಣ ಅವುಗಳು ಕತ್ತಲಲ್ಲಿ ಅಲ್ಟ್ರಾಸಾನಿಕ್ ಕಿರಣಗಳನ್ನು ಹುಟ್ಟಿಸ್ತವೆ, ಹಾಗಾಗಿ ಹಾರ್ತವೆ. ಸಾಕಷ್ಟು ರಿಪೀಟೆಡ್ ಇದು, ಇದು ಸಹ ರಿಪೀಟೆಡ್. ಮಂಗಳ ಗುರುಗ್ರಹಗಳ ಮಧ್ಯೆ ಆಕಾಶಕಾಯಗಳ ಕ್ಷುದ್ರ ಗ್ರಹಗಳು. 46ನೇ ಪ್ರಶ್ನೆ, ಕೊಳಲಿನಿಂದ ವಿವಿಧ ನೋಟ್ಗಳನ್ನು ಹೀಗೆ ಹೊರಡಿಸಬಹುದು, ರಂಧ್ರಗಳನ್ನು ಮುಚ್ಚುವುದರಿಂದ, ತೆರೆಯುವುದರಿಂದ. 47ನೇ ಪ್ರಶ್ನೆ, ಮಣ್ಣಿನ ಆಮ್ಲೀಯತೆ ಹೆಚ್ಚಲು ಕಾರಣ ಪ್ರತ್ಯಾಮ್ಲಗಳ ಲೀಚಿಂಗ್. ಖಂಡಿತ. ಉತ್ತರ ಪ್ರದೇಶದ ಚಿಪ್ಕೋ ಚಳವಳಿ ರಿಲೇಟೆಡ್, ಫಾರೆಸ್ಟ್ ರಿಲೇಟೆಡ್, ಹಸಿರು ಮರಗಳ ನಾಶ.
ಕೊನೆ ಪ್ರಶ್ನೆ 49, ಜರ್ಸಿ ಹಸು ಅತಿ ಹೆಚ್ಚನ್ನು ಹಾಲು ಕೊಡುವ ಇಳುವರಿಯಾಗಿದೆ. ಓಕೆ, ಒಟ್ಟು ಇಷ್ಟು 49 ಪ್ರಶ್ನೆಗಳನ್ನು ಸಾಮಾನ್ಯ ವಿಜ್ಞಾನದಲ್ಲಿ ಡಿಸ್ಕಸ್ ಮಾಡಿದ್ವಿ. ಸುಮಾರು ಒಂದು ಹಿಸ್ಟ್ರಿ ಒಂದು 33, ಪೊಲಿಟಿ 12, ಜಿಯೋಗ್ರಫಿ ಒಂದು 24, ಎಕನಾಮಿಕ್ಸ್ ಒಂದು 10, 49, ಸನಿಹ ಸನಿಹ ಒಂದು 100 ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಖಂಡಿತ ಈ ಸೀರೀಸು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಏನಾದರೂ ಹೇಳಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಮಾನವಿಕ ಶಾಸ್ತ್ರದ ಹ್ಯುಮ್ಯಾನಿಟೀಸ್ ಸೀರೀಸ್ನ ಎರಡನೇ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Once again all of you, thank you.